ಗುರುವಾರ ದಿನಾಂಕ ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರತಿದಿನ ಅದರಿಂದ ಹಿಡಿದುಕೊಂಡು ಪ್ರತಿದಿನ ಸಂಜೆ ಏಳು ಗಂಟೆಗೆ ಜ್ಞಾನ ಸಪ್ತಾಹ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಇರ್ತದ. ಫಕೀರನಾಗಬೇಕಾದರೆ ಈ ಮನ ವಿಕ ದಿಕ್ ಆ, ವಿಕಾರವನ್ನೆಲ್ಲ ತೊಳೆದಿರಬೇಕು, ಮನದ ವಿಕಾರವೆಲ್ಲವನ್ನ ತೊಳೆದಿರಬೇಕು ಪ್ರಥಮ ದಿವಸ. ಎರಡನೇ ದಿವಸ ನಾಯಿ ಬರುತ್ತಾವೋ ಏ ಮನುಜ, ಎಚ್ಚರವಿರಬೇಕು ಮನುಜ. ಇವು ಇವು ನಾಯಿ ಅಲ್ರಿ, ಇವು ಹಾದ್ಯಾಗ ಬೀಳತಕ್ಕ ನಾಯಿ. ತೆಲ ಮರ ಮರಾಠಿ ಮಧ್ಯೆ ಕುತ್ರೆ ಮಂಟ ಅವಕ ನಾಯಿ ಅಂತಾರ. ನೀವು ನಿಮ್ಮ ಮನೆ ಮುಂದೆ ನಾಯಿಗಳು ಬೋರ್ಡ್ ಹಚ್ಚಕತ್ತೀರಿ, ಈ ಮನೆಯಲ್ಲಿ ನಾಯಿಗಳಿವೆ ಎಚ್ಚರಿಕೆ ಅಂತ ಬೋರ್ಡ್ ಬರೆಯಕತ್ತೀವಿ. ಅವು ನಾಯಿ ಅಲ್ಲ, ದೇಹದ ಒಳಗೆ ನಾಯಿಗಳದಾವ, ಆ ನಾಯಿಗಳಿಂದ ಎಚ್ಚರಿಕೆ. ನಾಯಿಗಳು ಬರತಾವ ಮನುಜ, ಅವುಗಳಿಂದ ಎಚ್ಚರಿಕೆ. ಎರಡನೇ ದಿವಸದ. ಮೂರನೇ ದಿವಸದ ಏನು ಅಂತ ಕೇಳಿದ್ರೆ, ಬೊಗಳಿದರೇನಾಗುವುದೋ ಅಬ್ಬ, ಆ ಬೊಗಳಿಸಿಕೊಂಬುವರಿಗೆ ಜನ್ಮ ಪಾವನ. ಬೊಗಳಿದರೆ ಏನಾಗುವುದೋ, ಬೊಗಳಿಸಿಕೊಂಬುವರಿಗೆ ಜನ್ಮ ಪಾವನ. ಮೂರನೇ ದಿವಸದ. ನಾಲ್ಕನೇ ದಿವಸದ ನಾ ಬರಬಾರದಿತ್ತು ಈ ಊರಿಗ. ಪುರಾಣ ಹೇಳಕಲ್ರಿ, ಶರಣರು ಹೇಳ್ಯಾರ ಅವಾಗ, ಮಾತೆಂಬುದು ಜ್ಯೋತಿರ್ಲಿಂಗ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ತಿಳ್ಕೊಂಡು ಹೆಣ್ಣು ಬಸವಣ್ಣವ್ರು ಹೇಳ್ಕೊಂಡ್ ಬಂದಾರ. ಅದರಂತೆ ಹೆಂಗ್ ಮಾತಾಡಬೇಕು ಅಂತ ಕೇಳಿದ್ರೆ, ಮಾತು ಆಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ಬೇಕು. ಅಬ ಬಾತ್ ಕರ್ನಾ ಹೈತೋ ಐಸಾ ಬೋಲೋ ಕೊಯಿ ಕಹೆನಾ ಝೂಟ್ ಅಂತ ಸಂತರು ಹೇಳ್ಕೊಂಡ್ ಬಂದಂಗ ಹೆಂಗ್ ಮಾತಾಡ್ಬೇಕಾಗಿತ್ತು ಅಂದ್ರ, ನಾನು ಬರಬಾರ್ದಿತ್ತು ಈ ಊರಿಗ, ಬಂದು ಬಿದ್ದೆನ ಮಾಯದ ಬಲಿಯೊಳಗ. ಎಂಥ ವಿಷಯಗಳದಾವ ನೋಡ್ರಿ. ಅದರಂತೆ ಗಡಗಿ ತೊಳೆದು ಅಡಗಿ ಮಾಡಮ್ಮ, ತನುವೆಂಬ ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ. ಈಗೆಲ್ಲ ಗಡಿಗೆ ಹೋಗ್ಬಿಟ್ಟವ್ರಿ, ಎಲ್ಲಾ ನೀವು ಗ್ಯಾಸ್ ಮ್ಯಾಗ ಅಡಿಗೆ ಮಾಡೋರು. ಆ ಗಡಿಗೆ ಸುದ್ದಿ ಹೇಳಕತ್ತಿಲ್ರಿ. ಹೇ ದೇವಾಚ हे देह आहे, याला ಗಡಿಗೆ म्हणता ಮರಾಠಿमध्ये. ಈ ದೇಹಕ್ಕನ ಗಡಿಗೆ ಅಂತ ತಿಳ್ಕೊಂಡು ಬಂದಾರ. ಇದ್ರೊಳಗನು ಅಡಿಗೆ ಮಾಡ್ಬೇಕಾಗಿತ್ತಿ. ಹೆಂಗ್ ಅಡಿಗೆ ಮಾಡ್ಬೇಕು ಅಂತ ಕೇಳಿದ್ರ, ತನುವೆಂಬ ಭಾಂಡವ ತೊಳೆದು ಮನದ ಮೈಲಿಗೆ ಎಂಬ ಜಂಜಡವ ಹಸನ ಮಾಡಿ ಗುರುಬೋಧೆ ಎಂಬ ಮಹಾಮಂತ್ರವ ನುಸುರಿ ಸ್ವಚ್ಛ ಮಾಡಿ ಅಡಿಗೆ ಮಾಡಮ್ಮ. ಆವಾಗ ಊಟ ಮಾಡತಕ್ಕಂತ ಅನ್ನ ಮಧುರ ಆಗ್ತದ ಅಂತ ಒಂದನೇ ವಿಷಯ. ಅದರಂತೆ ಇಂದು ನಾನು ಧಾವತಿ ಮಾಡಿ ದಣದೆನೆವ್ವ, ಆ, ಹಾದಿ ಹಿಡಿದೆನೆವ್ವ ಅಂತ ತಿಳ್ಕೊಂಡು ಐದನೇ ದಿವಸದ ಪ್ರವಚನ. ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ ಬಲ್ಲಂತ ಜ್ಞಾನಿಗಳ ಬಲ್ಲಿ ಹಾನ, ದೇವ ಕುಠ ಅಹಿ ಪಹುಚಲ ಜಾವುರೆ, ದೇವ ಬಾಜಾರಾತಿಲ್ ಭಾಜಿಪಾಲ ನಾಯಿ ರೆ ಅಂತ ಸಂತರು ಹೇಳ್ದಂಗ ನಮ್ಮ ಮರಾಠಿಯವರು ಒಂದೆರಡು ಭಾಷೆ ಬರುವ ಸಹಜಿಕತೆ ಯಾವುದರ. ಎಲ್ಲಿ ಹಣ ಪರಮಾತ್ಮ ಅಂತ ಕೇಳಿದ್ರ ಅಲ್ಲೇನ ಇಲ್ಲೇನ ಮತ್ತಂತಲ್ಲಿ ಹಣ ಹಾಕೊಂಡ್ಕೋಬೇಡಿ. ಎಲ್ಲಿ ಹಣ ಪರಮಾತ್ಮ, ಕಣ್ಣಿಗೆ ಕಾಣದೇ ಇರತಕ್ಕಂತ ನಿರ್ಗುಣ ಪರಮಾತ್ಮ ಎಲ್ಲಿ ಅದನ ಅಂತ ಕೇಳಿದ್ರ ಸದ್ಗುರು ರೂಪ ಕಡಕೋಳ ಅಪ್ಪಾಜಿಗಳ ರೂಪದೊಳಗೆ ಅವದನ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಸದಾಶಿವ, ಗುರುದೇವ ಪರನ್ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ ಅಂತ ತಿಳ್ಕೊಂಡು ಹೇಳ್ಕೊಂಡು ಬಂದಂಗ.
ಪೂಜೆ ಅಪ್ಪಾಜಿಗಳ ಅಮೃತಸ್ಥದಿಂದ ಕಡಕೋಳ ಮಡಿವಾಳೇಶ್ವರನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಳ್ಳತಕ್ಕಂಥದ್ದದ. ಅಪ್ಪಾಜಿಗಳು ಅಲ್ಲಿಂದ ಬರುತ್ತಲಿರುವಾಗಲೇ ಇಲ್ಲಿ ಆಗಮಿಸತಕ್ಕಂಥ ಸಾವಿರಾರು ಒಂದು ಭಕ್ತಾದಿಗಳು ಉಪಸ್ಥಿತರಿದ್ದರೆ ನಿಮಗೆಲ್ಲರೂ ಈ ವೇದಿಕೆ ಮುಖಾಂತರವಾಗಿ ಪತ್ರಿಕೆಯನ್ನ ಬಿಡುಗಡೆ ಮಾಡಿ ನಮ್ಮೂರಿನ ಜಾತ್ರೆಗೆ ತಾವೆಲ್ಲರೂ ಬನ್ನಿ ಅಂತ ತಿಳ್ಕೊಂಡು ಶುಭ ಆಶೀರ್ವಾದವನ್ನ ಮಾಡುವ ಸಲುವಾಗಿ ದೈವ ಅಪ್ಪಾಜಿಯವರು ದಯಮಾಡಿಸಿದ್ದಾರೆ. ಪೂಜೆ ಅಪ್ಪಾಜಿಗಳು ನನ್ನೊಂದು ವಿನಂತಿ, ಇಂಥ ಒಂದು ಕಾರ್ಯಕ್ರಮ ಆ, ಹ. ಅಪ್ಪಾಜಿಗಳ ಒಂದು ಪಾ ಪದಾರವಿಂದಗಳಲ್ಲಿ ನನ್ನೊಂದು ಕಿರು ಪ್ರಾರ್ಥನೆ, ಇಂಥ ವಿಷಯಗಳು ಹೇಳಲಿಕ್ಕೆ ಅನುಭವ ಮಾಡಿಕೊಳ್ಳಲಿಕ್ಕೆ ನಮಗೂ ಕೂಡ ನಿಮ್ಮ ಮಠದೊಳಗೆ ಅವಕಾಶ ಮಾಡಿಕೊಡ್ರಿ ಅಂತ ಪೂಜೆ ಅಪ್ಪಾಜಿಗಳ ಚಿಂತನೆ ಪ್ರಾರ್ಥನೆಯನ್ನು ಕೈ ಮುಗಿದು ನಾನು ಜೋರಾದ ಚಪ್ಪಾಳಿಗೆ ಅವರ ಅಪ್ಪಾಜಿಗಳು ಮಾಡ್ಕೊತೀನಿ. ಇಂಥ ವಿಷಯಗಳು ನಾವು ಮಾತಾಡೋದು ಬಹಳಷ್ಟು ಸಂತೋಷ. ಇಂಥ ವಿಷಯ ಸಿಗುದೇ ಬಹಳಷ್ಟು ಕಠಿಣ ಅಂತ ತಿಳ್ಕೊಂಡು, ಯಾಕಂದ್ರೆ ಬಂಗಾರದ ಅಂಗಡಿ ಕಿಶದಾಗ ಏಕಲಾಕ್ ತೀಸದ ರೊಕ್ಕ ಇಟ್ರೇನೆ ಒಂಥರ ಬಂಗಾರ ಹೆಂಗ್ ಸಿಗ್ತದ, ಹಂಗ ಅದು ವಿದ್ಯಾವಂತರಿಗೆ ಅದು ವಿದ್ಯಾದಾನ ಅಪ್ಪ ಸರಸ್ವತಿ ಪ್ರಾಪ್ತಿ ಆಗ್ತದ. ಪೂಜೆ ಅಪ್ಪರ ಆಶೀರ್ವಾದ ಮಾಡಿ. ನಂಗೆ ಗೊತ್ತೈತ್ರಿ, ಇವೆಲ್ಲವೂ ಕಡಕೋಳ ಮಡಿವಾಳಪ್ಪನವ್ರು ಬರೆದಿರ್ತಕ್ಕಂಥ ವಿಷಯಗಳೇ ಅದಾವ. ಜ್ಞಾನಾಮೃತ ಸುಧೆ ಅಂತ ತಿಳ್ಕೊಂಡದ್ದೇ ಇದೆಲ್ಲ ವಿಷಯಗಳದಾವ. ನಾ ಮೊದಲ ಹೇಳಿನಿ, ಮಾತೆಂಬುದು ಜ್ಯೋತಿರ್ಲಿಂಗ. ಎಷ್ಟು ಪದ್ಯಗಳ ಹಾಡ್ಯಾರ ಅವರೆಲ್ಲರೂ ತತ್ವಬೋಧಕ ವಾಚ್ಯ ವಚನಗಳೇ ಅದಾವ, ತತ್ವಬೋಧಕ ವಾಕ್ಯಗಳದಾವ. ಅವು ವೇದ ಉಪನಿಷತ್ತುಗಳನ್ನು ಅಭ್ಯಾಸ ಸಂಜನಿತ ಭಾವವೇ ಅವೆಲ್ಲ ವಿಷಯಗಳು ಅದಾವ. ತತ್ವದ ಇರುವಿಕೆ ಹೆಂಗ ಐತಿ ಅನ್ನೋದ್ರ ಬಗ್ಗೆ ಯಾವುದರ ಮುಖಾಂತರ ನಮಗೆ ದೊರೀತ ಅನ್ನತಕ್ಕಂಥ ವಿಷಯವೆಲ್ಲವನ್ನು ಕಡಿಕೊಳ್ಳ ಅಪ್ಪ ಮಡಿವಾಳಪ್ಪ ಆಗಿನ ಕಾಲದೊಳಗ ಅಮರ ವಚನಗಳನ್ನ ಹೇಳಿ ಪದ್ಯಗಳನ್ನ ಹೇಳಿ ಜನಸ್ಸಿನ ಜನರ ಮನದಲ್ಲಿ ಇರತಕ್ಕಂಥ ಅಜ್ಞಾನ ಅನ್ನತಕ್ಕಂಥ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೋಧನೆಯನ್ನು ಹಿಡಿತಕ್ಕಂಥ ಏಕೈಕ ಮಹಾಂತ ನಮ್ಮ ಭಾಗದೊಳಗ ಜ್ಞಾನಾಮೃತ ಸುಧೆಯನ್ನ ಉಣಬಡಿಸತಕ್ಕಂಥ ಸದ್ಗುರು ಯಾರಾದರೂ ಇದ್ದರೆ ಅದು ಕಡಕೋಳ ಮಡಿವಾಳಪ್ಪನವರು ಅಂತ ನಾವು ಕೈ ಎತ್ತಿ ಹೇಳಬಹುದು. ಇಂದಿನ ನಿರ್ಮಾಣದೊಳಗೆ ಇಂಥ ವಿಷಯ ಸಿಗುದೇ ಕಠಿಣ ಆಗಿಬಿಟ್ಟದ. ಎಲ್ಲಾ ಮಠಗಳದಾಗ ಏನಾಗ್ಬಿಟ್ಟದ ಅಂತ ಕೇಳಿದ, ಛೇ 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 ಛೇ, ನಮಗೆ ಮಕ್ಕಳಾಗಿಲ್ರಿ, ನಾವು ಎಮ್ಮೆ ಹಿಂಡಲಾಗಿದ್ರಿ, ಇದೇ ಹೇಳ್ಕೊತ ಬರ್ತಾರೆ ಸುದ್ದಿ ಹೊರತಾಗಿ ನನಗೆ ಏನಾಗ್ಯದ, ನನಗೆ ದುಃಖ ಯಾಕೆ ಬಂತಂತ ಕೇಳೋರೇ ಬಹಳಷ್ಟು ಕಠಿಣ. ನೀವೇನಾದ್ರೂ ಕೇಳಬೇಕಾಗಿದ್ದ ಜ್ಞಾನ ಅಂದ್ರೆ ಅದು ಕಡಕೋಳ ಅಪ್ಪಾಜಿ ಮಠಕ್ಕೆ ಹೋಗ್ರಿ, ನಿಜವಾದ ಜ್ಞಾನ ನಿಮಗೆಲ್ಲರಿಗೂ ಸಿಗ್ತದೆ. ಇಂಥ ವಿಷಯ ನಿಮ್ ಅನ್ಕೊಳಕ ಸಾಧ್ಯ ಆಗ್ತದಂತ ನಿಮ್ಮೆಲ್ಲರ ಮನವರಿಕೆ ಮಾಡುತ್ತಾ ಇನ್ನು ಮುಂದೆ ಪೂಜೆ ಅಪ್ಪಾಜಿಗಳನ್ನ ಅಮೃತ ಹಸ್ತದಿಂದ
ಜಾತ್ರಾ ಮಹೋತ್ಸವದ ಪತ್ರಿಕೆಯನ್ನ ಇದೀಗ ವೇದಿಕೆ ಮುಖಾಂತರ.